ನಮ್ಮಲ್ಲಿ ಬಹಳ ಹಿಂದಿನಿಂದಲೂ ಕೂಡ ಅದ. ಹಿಂದೆ ಮೊನಾರ್ಕ್ಸ್ ಇದ್ರು ಕೂಡ, ರಾಜಪ್ರಭುತ್ವ ಇದ್ರು ಕೂಡ, ಆವಾಗಿರುವಂತಹ ಸಭಾ ಮತ್ತು ಸಮಿತಿಗಳು ಯಾವಾಗಲೂ ರಾಜನಿಗೆ ಅವನ ಆಡಳಿತದಲ್ಲಿ ನಿರ್ಣಯಗಳನ್ನು ಮಾಡಲಿಕ್ಕೆ ಹೇಳ್ತಾ ಬರ್ತಿದ್ರು, ತಮ್ಮ ಸಲಹೆ ಸೂಚನೆಗಳನ್ನ ಕೊಡ್ತಿದ್ರು. ಮತ್ತೆ ರಾಜರು ಕೂಡ ಎಷ್ಟು ಬದ್ಧರಾಗಿದ್ರು ಅಂದ್ರೆ, ಸಭಾ ಮತ್ತು ಸಮಿತಿಗಳಲ್ಲಿ ಏನು ನಿರ್ಣಯ ಕೊಡ್ತಾರೆ ಅದನ್ನು ಮೀರಿ ಅವ್ರು ಬೇರೆದೇನು ಮಾಡ್ತಿದ್ದಿಲ್ಲ. And it's not a dictatorship. Dictatorship ಇದ್ದಿದ್ದಿಲ್ಲ, ಮೊನಾರ್ಕಿ ಇದ್ದಿದ್ದಿಲ್ಲ. ಅಂದ್ರೆ ಒನ್ ಟೈಪ್ ಡೆಮೋಕ್ರಸಿನೇ ಇತ್ತು. ಅವ್ರು ಹೇಳಿದಂತಹ ಒಂದು ಮಾತುಗಳಿಗೆ ಬೆಲೆ ಇತ್ತು, ಗೌರವ ಇತ್ತು. ನಾವು ಬಿಜಾಪುರದವರು, ಗಂಡು ಮೆಟ್ಟಿನ ನಾಡಿನವರು. ಪ್ರಜಾಪ್ರಭುತ್ವ ಅಣ್ಣ ಬಸವಣ್ಣನವರು ಅನುಭವ ಮಂಟಪವನ್ನು ಕಟ್ಟುವುದ್ರ ಮೂಲಕ ಸಮಾಜದ ಎಲ್ಲರೂ ಕೂಡ ಧ್ವನಿಯನ್ನ, ಸಮಾಜದ ಎಲ್ಲರೂ ಕೂಡ ಒಂದು ಕಡೆ ಬಂದು ತಮ್ಮ ತಮ್ಮ ಭಾವನೆಗಳನ್ನ ಹೇಳ್ಕೊಳ್ಳುವಂತಹ ಒಂದು ವೇದಿಕೆಯನ್ನ ಕಲ್ಪಿಸಿಕೊಟ್ಟ ಕೊಟ್ಟಂತಹ ನಾಡಿನವರು. ಅದೇ ಕಾಲದಲ್ಲಿ ಅಕ್ಕ ಮಹಾದೇವಿಯನ್ನ ಕೂಡ ನಾವು ಅನುಭವ ಮಂಟಪದಲ್ಲಿ ಕುಂಡ್ರಿಸಿ ಸಮಾನ ಸ್ಥಾನಮಾನ ಕೊಟ್ಟು, ಅವರು ಕೂಡ ಭಾವನೆಗಳನ್ನ, ಅವರ ಒಂದು ವಿಚಾರಗಳನ್ನ ಎಲ್ಲರಿಗೂ ತಿಳಿಸುವಂತಹ ಮಹಾನ್ ಕಾರ್ಯ ಮಾಡಿದಂತಹ ಬಿಜಾಪುರ ಜಿಲ್ಲೆಯವರು. ಇದಕ್ಕಾಗಿ ನಾವು ಇಲ್ಲಿ ಭಾರತದಲ್ಲಿ ಪ್ರಜಾಪ್ರಭುತ್ವ ಬೇರೂರಿದೆಲ್ಲ, ಇದನ್ನ ಗಟ್ಟಿಗೊಳಿಸ್ಲಿಕ್ಕೆ ಏನ್ ಮಾಡಬೇಕು ಅನ್ನೋದು ಬಹಳ ಮಹತ್ವದ. ಏನ್ ಹೇಳ್ತಾರಂದ್ರೆ, ಬ್ಯಾಲೆಟ್ ಇದೆಯಲ್ಲ, ballot is more powerful than bullet ಅಂತ. ನಮ್ಮ ಬ್ಯಾಲೆಟ್ ಬುಲೆಟ್ಗಿಂತಲೂ ಸ್ಟ್ರಾಂಗ್ ಇರುವಂತಹದ್ದು. ಹಿಂದಿನ ಕಾಲದಲ್ಲಿ ಬುಲೆಟ್ಗಳನ್ನ ಬಳಸಿ ರಾಜ್ಯಗಳು, ಸಾಮ್ರಾಜ್ಯಗಳು, ಆಡಳಿತಗಳು ಬದಲಾವಣೆ ಆಗ್ತಿದ್ವು. ಆದ್ರೆ ನಾವು ಇವತ್ತು ಬ್ಯಾಲೆಟ್ ಅನ್ನು ಬಳಸಿ ಒಂದು ಹನಿ ರಕ್ತ ಹರಿಸಲಾರ್ದನ ಇಡೀ ರಾಜ್ಯವನ್ನ, ಅದರಲ್ಲಿರುವಂತಹ ರಾಜಕೀಯವನ್ನ, ಆಡಳಿತವನ್ನ ಬದಲಾವಣೆ ಮಾಡಬಹುದು. ಪ್ರಜಾಪ್ರಭುತ್ವವನ್ನ ಅಬ್ರಹಾಂ ಲಿಂಕನ್ ಅವರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಅವರೊಂದು ಸ್ಟೇಟ್ಮೆಂಟ್ ಎಲ್ಲಾ ಕಡೆ ಕೋಟ್ ಮಾಡ್ತೇವೆ ನಾವು. ಪ್ರಜಾಪ್ರಭುತ್ವ ಅಂತಂದ್ರೆ ಏನು? ಪ್ರಜಾಪ್ರಭುತ್ವ ಅಂತಂದ್ರೆ of the people, by the people, for the people ಅಂತ. Of the people, of the people ಅಂದ್ರೆ.